ಇಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ ಗೊತ್ತಿರುತ್ತೆ ಜಾಗ ಎಲ್ಲಿದೆ ಅಂತ. ಬಟ್ ಗೊತ್ತಿಲ್ಲದೆ ಇರೋರು, ನೋಡಿರೋರು, ಫಸ್ಟ್ ಟೈಮ್ ನೋಡ್ತಾ ಇರೋರ್ಗೆ ಮಾತ್ರ ಸ್ವರ್ಗ. ನೋಡಿದ್ರೆ ಹಂಗೆ ಕಳೆದೋಯ್ತೀರ. ಬಟ್ ನಮ್ಗೆ ಇಲ್ಲಿರೋರ್ಗು ಕರೆಕ್ಟಾಗಿ ಗೊತ್ತಾಗಲ್ಲ ಇದು ಎಲ್ಲೈತೆ ಅಂತ. ಬಟ್ ಇಲ್ಲಿಗೆ ಬಂದಿರೋ ಹುಡುಗರಿಗೆ ಅಷ್ಟೇ ಗೊತ್ತಾಗುತ್ತೆ. ತೋರಿಸ್ತೀನಿ ಬನ್ನಿ. ಗೊತ್ತಿರೋರಂತೂ ಕಮೆಂಟ್ ಮಾಡ್ತಾರೆ, ನಂಗೆ ಗೊತ್ತು. ಗೊತ್ತಿಲ್ಲದೆ ಇರೋರಂತೂ ಯಾವುದೋ ಸಮುದ್ರ ಅನ್ಕೋಬೇಡಿ ಇದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಗೊರೂರು ಡ್ಯಾಮು, ಹೇಮಾವತಿ ಡ್ಯಾಮ್ ಇದು. ಅದ್ರ ತುಂಬ ಹಿಂದೆ ಇರೋ ಫುಲ್ಲು ಏನೋ ನೀರು ತುಂಬಿದೆ. ಹೆಂಗಿದೆ ನೋಡಿ ಹೆಂಗೆ. ನಾನಂತೂ ನೋಡಿ ಫುಲ್ಲು, ನಾನಿಲ್ಲಿ ಬಂದೇ ಇರಲಿಲ್ಲ ಒಂದ್ಸರಿನೂ. ಇವಾಗ ಬಂದಂತೂ ನೋಡಿ ಕಳೆದೋಗ್ಬಿಟ್ಟೆ ಹಂಗೆ. ಹೆಂಗಿದೆ ಅಂದರೆ ನಾನಂತೂ ನೋಡಿ ಫುಲ್ ಫಿದಾ. ಅಲ್ಲಿ ನೋಡಿ ಹೆಂಗೆ ಕಾಣಿಸ್ತದೆ, ಬೆಟ್ಟ ಗಿಟ್ಟ ಎಲ್ಲ ಕಾಣಿಸ್ತಾವ ನೋಡಿ ಅಲ್ಲಿ, ಸಕ್ಕತ್ತಾಗಿದೆ. ನಾನೇ ನೋಡಿರ್ಲಿಲ್ಲ ಇಷ್ಟು ದಿನ ಗೊರೂರಲ್ಲಿ ಇದ್ಕೊಂಡು. ಇದು ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದ ಹಿಂದೆ ಕೆಳಗಡೆ ನಡ್ಕೊ ಬರೋಕೆ ಜಾಗ ಐತೆ. ಕೆಳಗಡೆ ನಡ್ಕೊ ಬಂದರೆ ಈ ಜಾಗ ಸಿಗುತ್ತೆ ನೋಡಿ. ಈ ಜಾಗ ಕೆಳಗಡೆ ನಡ್ಕೊಂಡ್ ಬಂದರೆ ಈ ಜಾಗ ಸಿಗುತ್ತೆ. ಅಲ್ಲೇ ಇದೆ ಡ್ಯಾಮು. ಇದು ಡ್ಯಾಮ್ ಹಿಂದೆ ಇರುವ ಸಾಗರ. ನಮ್ಮ ಗೊರೂರು ಯಾವ ಇದಕ್ಕೂ ಕಮ್ಮಿ ಇಲ್ಲ ಮಾತ್ರ. ಬೆಳಗ್ಗೆನೆ ಬಂದರೆ ಮಾತ್ರ ಇಲ್ಲಿರೋ ಯುವ ಎಲ್ಲ ಬಿದ್ದಿರುತ್ತೆ, ಸಕ್ಕತ್ತಾಗಿ ಕಾಣಿಸ್ತಾ ಇರುತ್ತೆ ಬೆಳಗ್ಗೆನೆ. ನಾನು ಬಂದಿರೋದೇ ಟೈಮು ಆಲ್ರೆಡಿ 3:13, ಆದರೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಇನ್ನೂ ಅಲ್ಲೆಲ್ಲ ಮಂಜೆಲ್ಲ ನೋಡಿ ಹೆಂಗೆ ಕಾಣ್ತಾ ಇದೆ, ಚಿಂದಿ ಎಲ್ಲ ಸಖತ್ತು ಫುಲ್ ಖುಷಿ ಆಗೋಯ್ತು ನೋಡಿ. ಆ ಕಡೆ ಎಲ್ಲ ನೋಡಿದ್ದೆ, ಬಟ್ ಇಲ್ಲಿ ಬಂದಿರಲಿಲ್ಲ. ಸಕ್ಕತ್ತಾಗಿದೆ. ನೀರು ನೋಡಿ ಎಲ್ಲಿಗೆ ಎಲ್ಲಿಗೆ, ನಮ್ಗೆ ಗೊರೂರು ಯಾವುದಕ್ಕೂ ಕಮ್ಮಿ ಇಲ್ಲ. ಈಜ್ ಗೀಜೆಲ್ಲ ಹೊಡೆಯಕ್ಕೆ ಟ್ರೈ ಮಾಡಿರಲ್ಲ ಅನ್ಸುತ್ತೆ, ಇಲ್ಲಿ ತುಂಬ ಆಳ ಇದೆ ಅನ್ಸುತ್ತೆ. ಬಟ್ ಸಖತ್ ವ್ಯೂಸು. ಇದು ಎಲ್ಲಿ ಅಂತೀರಾ? ದೇವಸ್ಥಾನ ಇದೆ ಗೊತ್ತಾ ಇಲ್ಲಿ ಕೋನಾಪುರದ ಹತ್ರ ದೇವಸ್ಥಾನ. ದೇವಸ್ಥಾನದ ಹಿಂದೆ ನಡ್ಕೊಂಬಂದ್ರೆ ಕೆಳಗಡೆ ಸಿಗುತ್ತೆ. ಬನ್ನಿ ನೋಡಿ ಆನಂದಿಸಿ. ಬಾಯ್ ಫ್ರೆಂಡ್ಸ್, ಬಾಯ್ ಬಾಯ್. ಮತ್ತೆ ಇನ್ನೊಂದು ಕಡೆ ಹೋದಾಗ ಇದೇ ಲೈವಲ್ಲಿ ಬರ್ತೀನಿ, ನೋಡ್ತಾ ಇರಿ. ಈ ಲೈವು ಅಪ್ಲೋಡ್ ಮಾಡಿರ್ತೀನಿ, ನೋಡ್ತಾ ಇರಿ. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Tata, bye bye, see you.